ಕೃಷ್ಣಾಮೃತಮಹಾರ್ಣವಂ. ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರ್ಹರಣೆ ಹರೇ ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನ. ಅಲ್ಲಿ ನಾಮ್ನೋಸ್ತಿ ಯಾವತಿ ಅಂತ ಆಗ್ಬೇಕು. ನಾಮ್ನಃ ಅಸ್ತಿ ಹರೇಹೇ ನಾಮ್ನಃ ಪಾಪ ನಿರ್ಹರಣೆ ಯಾವತೀ ಶಕ್ತಿ ಅಸ್ತಿ ತಾವತ್ ಪಾಪಂ ಕರ್ತುಂ ಪಾತಕೀ ಜನಃ ನ ಶಕ್ನೋತಿ. ತುಂಬಾ ಚಂದದ ಮಾತು, ಭರವಸೆ ತುಂಬುವ ಮಾತು. ಹಾಗಂತ ಹೇಳಿ ಅದು ಪರ್ಮಿಷನ್ ಅಲ್ಲ ನಾವು ಅನರ್ಥಗಳನ್ನು ಮಾಡಿಕೊಳ್ಳಿಕ್ಕೆ. ರಾಮ್ ಭಗವಂತನ ನಾಮದ ಮಹತ್ವವನ್ನ ಅಷ್ಟು ಅದ್ಭುತವಾಗಿ ಬಿಡಿಸಿ ಹೇಳ್ತಾ ಇದ್ದಾರೆ. ನಾಮ್ನೋಸ್ತಿ ಯಾವತೀ ಶಕ್ತಿ, ಯಾವತೀ ಶಕ್ತಿಗೆ ಅದು ವಿಶೇಷಣವಾಗಿ ಬಂದ ಸ್ತ್ರೀಲಿಂಗದ ಶಬ್ದ. ಯಾವತಿ ಅಂತಂದ್ರೆ ಎಷ್ಟು ಇವನು ಪಾಪ ಮಾಡ್ತಾನೋ ಆ ಪಾಪವನ್ನ ನಾಮ ಪರಿಹಾರ ಮಾಡುತ್ತೆ ಅನ್ನೋದು ಸಾಮಾನ್ಯ ವಿಷಯ. ಆದ್ರೆ ಇನ್ನೂ ಒಂದು ಮುಖ್ಯವಾದ ವಿಷಯ ಹೇಳ್ತೇನೆ ಅಂತ ಋಷಿಗಳು ಹೇಳುವಂತದ್ದೇನು ಅಂದ್ರೆ, ನಾಮವನ್ನು ಉಚ್ಚಾರ ಮಾಡಿದಾಗ ಎಷ್ಟು ತಾಕತ್ತು ಅಂದ್ರೆ ಅದಕ್ಕೆ ನಮಗೆ ಅಷ್ಟು ಪಾಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ತಾಕತ್ತು ಭಗವಂತನ ನಾಮೋಚ್ಚಾರಣೆ ಮಾಡಿದ್ದರ ಪುಣ್ಯಕ್ಕೆ ಅಂತಹ ಬಲ ಇದೆ. ನಾವು ಮಾಡುವಂತಹ ಪ್ರತಿಯೊಂದು ಕರ್ಮವೂ ಕೂಡ ಒಂದೋ ಪಾಪಕ್ಕೆ ಒಂದೋ ಪುಣ್ಯಕ್ಕೆ ಕಾರಣವಾಗುತ್ತೆ. ಆದ್ರೆ ಪರಮಾತ್ಮ ಪಾಪ ನಿರ್ಹರಣೆ, ನಿರ್ಹರಣ ಅಂತಂದ್ರೆ ಪೂರ್ತಿ ಕಳೆಯುವಂಥದ್ದು, ಬೇರು ಸಹಿತ ದೋಷವನ್ನ ನಿರ್ಮೂಲನಗೊಳಿಸುವಂಥದ್ದು, ಬೇರು ಸಹಿತ ಪಾಪವನ್ನ ಕಿತ್ತೆಸೆಯುವ ಶಕ್ತಿ ಹರಿಯ ನಾಮಕ್ಕೆ ಇದೆ. ಎಷ್ಟಿದೆ ಅಂತಂದ್ರೆ ಪಾಪವನ್ನ ಪರಿಹಾರ ಮಾಡುವುದ್ರಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಅಷ್ಟು ಪಾಪ ಮಾಡ್ಲಿಕ್ಕೆ ಒಬ್ಬ ದುರುಳನಿಗೆ ಸಾಧ್ಯ ಇಲ್ಲ. ಇದು ಭಗವಂತನ ನಾಮದ ಮಹತ್ವವನ್ನ ಹೇಳುವ ದೃಷ್ಟಿಯಿಂದ ಮಾತ್ರ ಹೇಳುವುದು ಹೊರತು ಆ ಪಾಪವನ್ನ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಂತ ಭಾವಿಸುವುದಲ್ಲ. ಪಾತಕಂ ಪಾತಕಿ ಜನ, ಪಾತಕಿ ಅಂತಂದ್ರೆ ಮಹಾಪಾತಕಗಳಿಂದ ಬಳಲ್ತಾ ಇರುವವನು ಪರಮಾತ್ಮನ ನಾಮಸ್ಮರಣ ಮಾಡಿದ್ರೆ ಅಜಾಮಿಳನಂತಹ 60 ವರ್ಷದ ತನ್ನ ಬದುಕಿನ ಎಲ್ಲಾ ಹಂತಗಳಲ್ಲೂ ಕೂಡ ಅನರ್ಥವನ್ನೇ ಮಾಡಿಕೊಂಡು ಬಂದ್ರೂ ಕೂಡ ಯಾಕೆ ಅಜಾಮಿಳ ಅಂತಾನೆ ಹೇಳಿದ್ರು? ಬೇರೆ ಅಲ್ಲೂ ನೋಡಿ ಮತ್ತೆ ಬ್ರಾಹ್ಮಣರನ್ನೇ ಉದ್ಧಾರ ಮಾಡಿದ ಕಥೆಯನ್ನ ಹೇಳ್ತಾ ಇದ್ದಾರೆ ಭಾಗವತ ಅಂತ ಆಕ್ಷೇಪ ಮಾಡುವಂತಹ ಮಾತುಗಳು ಬರ್ತಾವೆ. ಆದ್ರೆ ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ನಾವೊಂದು ಲೋಕದಲ್ಲಿ ಮಾತು ಕೇಳ್ತೇವೆ, ಒಬ್ಬ ಪೊಲೀಸ್ ತಪ್ಪು ಮಾಡ್ತಾನೆ. ಪೊಲೀಸ್ ತಪ್ಪು ಮಾಡಿದಾಗ ಅವನಿಗೆ ಮತ್ತು ಅದೇ ತಪ್ಪನ್ನ ಅದೇ ಕೇಸಲ್ಲಿ ಇನ್ನೊಬ್ಬನನ್ನ ಹಿಡಿತಾರೆ.
ಜಡ್ಜು ಬೈತಾನೆ, ನೀನು ತಪ್ಪನ್ನ ಸರಿಪಡಿಸ್ಬೇಕಾದ ಸ್ಥಾನದಲ್ಲಿ ಇರುವವನಪ್ಪ, ನೀನೇ ಹೀಗ್ ಮಾಡಿದ್ರೆ ಹೇಗೆ ಅಂತ ಅವನಿಗೆ ಶಿಕ್ಷೆ ಕೊಡುವಾಗ ಅವನಿಗೆ 40,000 ಜುಲ್ಮಾನೆ ಹಾಕ್ತಾರೆ. ಅದೇ ತಪ್ಪನ್ನ ಇನ್ನೊಬ್ಬ ಕಳ್ಳ ಮಾಡಿರ್ತಾನೆ, ಅವನಿಗೆ ಒಂದು 20,000 ಅಥವಾ 15,000 ಕೊಟ್ಟು ಪರಿಶೀಲನೆ ಮಾಡಿ ಅವನನ್ನು ಬಿಟ್ಬಿಡ್ತಾರೆ. ಇನ್ನೊಮ್ಮೆ ಮಾಡಬಾರ್ದಪ್ಪ, ಹೋಗು, ಇವನಿಗೆ ಒಂದ್ ಸ್ವಲ್ಪ ದಿವಸ ಜೈಲು ಶಿಕ್ಷೆ ಕೊಡಿ, ಒಂದ್ ತಿಂಗಳಾದ್ಮೇಲೆ ಬಿಡಿ ಅಂತ. ಆಗ ಅವನು ಅದೇ ತಪ್ಪು ಮಾಡಿದ್ದು, ಇವನು ಅದೇ ತಪ್ಪು ಮಾಡಿದ್ರೆ ಇಬ್ರಿಗೂ ಹೇಗೆ ನೀವು ಬೇರೆ ಬೇರೆ ರೀತಿಯಾದ ಶಿಕ್ಷೆ ಕೊಟ್ರಿ ಅಂತ ಕೇಳಿದ್ರೆ, ಇಬ್ರಿಗೂ ಶಿಕ್ಷೆ ಕೊಟ್ಟದ್ದು ಸರಿಯಾಗಿದೆ, ಬೇರೆ ಬೇರೆ ಅಂತ ನಿಮ್ಗನ್ಸಿದೆ. ಯಾಕೆಂದ್ರೆ ಅವನು ರಕ್ಷಣೆ ಮಾಡ್ಬೇಕಾದವ ಆ ಕೆಲಸ ಮಾಡ್ಲಿಲ್ಲ, ಇಲ್ಲಿ ಇನ್ನೊಬ್ಬರನ್ನ ಜ್ಞಾನೋಪದೇಶದಿಂದ ತಿದ್ದಬೇಕಾದವ ತಿದ್ದಲಿಲ್ಲ, ಆದ್ರಿಂದಾಗಿ ಅವನಿಗೆ ಶಿಕ್ಷೆಯನ್ನ ಅಪಾರವಾದದ್ದಿದೆ ಅನ್ನೋದನ್ನ ಹೇಳಿದ್ದು. ಆ ಅಪಾರವಾದ ತಪ್ಪು ಮಾಡಿದವನೂ ಕೂಡ, ಅಪಾರವಾದ ಪಾಪದಿಂದ ಕಳಂಕಿತನಾದವನೂ ಕೂಡ ಭಗವಂತನ ನಾರಾಯಣ ಅನ್ನುವ ನಾಮದ ಸ್ಮರಣೆಯಿಂದ ಹಿಂದಿನ ಎಲ್ಲ ದೋಷಗಳನ್ನ ನೆನೆದು ತನ್ನ ತಪ್ಪಾಯಿತು ಅಂತ ಭಾವಿಸಿ ಪಶ್ಚಾತ್ತಾಪ ಪಟ್ಟು ಹೊರಗೆ ಬಂದಲ್ವಾ. ನಾರಾಯಣ ಅನ್ನುವ ನಾಮದಿಂದ ಒಂದು ಕ್ಷಣಕ್ಕೆ ಆಗಿದ್ದಲ್ಲ ಅಂತ ಗೊತ್ತು ಕಥೆಯಲ್ಲಿ. ಈ ಕತೆ ಗೊತ್ತಿಲ್ಲದವ್ರು ಹೇಳುದು ಈಗ, ಯಾಕಂದ್ರೆ ದಾಸ ಸಾಹಿತ್ಯದಲ್ಲಿ ಹೆಚ್ಚು ಸರ್ತಿ ಪದ್ಯಗಳು ನಾರಾಯಣ ಅನ್ನುವ ನಾಮ ಹೇಳಿದ ತಕ್ಷಣನೇ ಅವನಿಗೆ ಮೋಕ್ಷ ಆಯ್ತು ಅಂತ ಹೀಗೆ ಮಾತುಗಳು ಬರ್ತವೆ. ಇದನ್ನು ಕೇಳಿಸ್ಕೊಂಡವರು ನೋಡಿ, ಅವ್ರವ್ರಿಗೆ ಮಾತ್ರ ಉದ್ಧಾರ ಮಾಡುವ ದಾರಿ ಹೇಳ್ಕೊಡ್ತಾರೆ, ನಮ್ಗೆಲ್ಲ ಉಪಾಸನೆ ಮಾಡಿದ್ರೆ ಉದ್ಧಾರ ಆಗುತ್ತೆ ಅಂತ ಹೇಳುದೇ ಇಲ್ಲ. ಹಾಗಿಲ್ಲ, ಬೇಕಾದಷ್ಟು ಕಡೆಗಳಲ್ಲಿ ಗುಹನಂತವನ ಕಥೆಗಳಲ್ಲಿ ಅಥವಾ ಶಬರಿ ಅಂತ ಕಥೆಗಳಲ್ಲಿ ಇನ್ನು ಲೆಕ್ಕ ಹಾಕಿದ್ರೆ ಸಾವಿರಾರಿದೆ. ಆದ್ರೆ ಸಾಮಾನ್ಯವಾಗಿ ಶಿಕ್ಷೆ ಅಂತ ಬಂದಾಗ ಯಾರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಿಕ್ ಸಾಧ್ಯವೇ ಇಲ್ಲ ಅಂಥವನ ಉದಾಹರಣೆ ಕೊಟ್ಟು ಭಗವಂತನ ನಾಮಸ್ಮರಣೆಗೆ ಅಂತ ಶಕ್ತಿ ಇದೆ ಅಂತ ಹೇಳಿದಾಗ ಹೆಚ್ಚು ನಮಗೆ ನಾಮಸ್ಮರಣೆಯ ಸಂಸ್ಮರಣೆಯ ಸಾಮರ್ಥ್ಯ ಜಾಸ್ತಿ ಅಂತ ಗೊತ್ತಾಗುತ್ತೋ, ಅಥವಾ ಏನು ಪಾಪ ಮಾಡಿದವು ಸುಮ್ನೆ ಭಗವಂತನನ್ನ ನೆನೆದವನು ತಕ್ಷಣಕ್ಕೆ ಮೋಕ್ಷಕ್ಕೆ ಹೋಗ್ತಾನೆ ಅಂತ ಹೇಳುವ ಅಷ್ಟೇ ವಿಷಯದಿಂದ ಭಗವಂತನ ಅರಿವು ಹೆಚ್ಚಾಗುತ್ತೋ ಅಥವಾ ಅವನಲ್ಲಿ ಭಕ್ತಿ ಹೆಚ್ಚಾಗುತ್ತೋ ಅಂತ ಯೋಚಿಸಬೇಕಾದ ಸಂಗತಿ. ನಾಮ್ನೋಸ್ತಿ ಯಾವತೀ ಶಕ್ತಿ, ಎಷ್ಟು ಶಕ್ತಿ ಇದೆ ಅನ್ನುವುದನ್ನ ಪಾಪ ನಿರಹರಣಿ, ಪಾಪವನ್ನ ಬೇರು ಸಹಿತ ದೂರಕ್ಕೆ ನಾಶ ಮಾಡುವಂತಹ ಶಕ್ತಿ ಭಗವಂತನ ನಾಮಕ್ಕೆ ಇದೆ. ಯಾಕೆ ಅಂದ್ರೆ ಅವನ ನಾಮದ ಉಚ್ಚಾರಣೆಯಿಂದಲೇನೆ ಎಷ್ಟೋ ಬ್ಯಾಡ್ ಎನರ್ಜಿ ನಮ್ಮ ಪರಿಸರದಲ್ಲಿ ಇರುವಂತದ್ದೇ ನಷ್ಟವಾಗಿ ಹೋಗುತ್ತೆ. ಕೆಲವರಿಗೆ ಜೈ ಶ್ರೀರಾಮ್ ಅಂದ್ರೆ ಸ್ಟೇಜ್ ಅಲ್ಲಿ ಕೂತ್ಕೊಳ್ಳಿಕ್ಕಾಗಲ್ಲ, ಎದ್ದು ಓಡೋಗ್ಬಿಡ್ತಾರೆ. ಅಥವಾ ಸಭೆಯಲ್ಲಿ ಅವರ ಬಲ ಜಾಸ್ತಿ ಇದ್ರೆ ಜೈ ಶ್ರೀರಾಮ್ ಅಂತ ಹೇಳಿದ್ದನ್ನ ನಿಲ್ಸಿ ತಪ್ಪಾಯ್ತು ಅಂತ ಕ್ಷಮೆ ಕೇಳಿಸಿ ಅಧ್ಯಾಪಕರನ್ನ ಕೆಳಗಿಳಿಸ್ತಾರೆ. ಅವ್ರಿಗೆ ಕೇಳಲಿಕ್ಕಾಗಲ್ಲ, ಒಂದೋ ಅದನ್ನ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಇಲ್ವೋ ತಾವೇ ಆ ಜಾಗವನ್ನ ಖಾಲಿ ಮಾಡಿ ಓಡೋಗ್ತಾರೆ. ನಮ್ಮ ಗಟ್ಟಿತನ ಚೆನ್ನಾಗಿ ಅಂದ್ರೆ ಅದನ್ನ ಉಳಿಸ್ಕೊಳ್ಳುವ ಹಠ ನಮ್ಮಲ್ಲಿ ಇದ್ರೆ ಅದು ಬಾಗುತ್ತೆ, ಸಪೋರ್ಟು ಸಿಗುತ್ತೆ. ನಮ್ಗೆ ನಂಬಿಕೆ ಇಲ್ಲದೆ ನಾವು ಅದರ ಅಪಾಯವನ್ನ ಮೈ ಮೇಲೆ ಎಳ್ಕೊಳ್ತಿದ್ವೋ ಏನೋ, ನಾವು ಮಾಡುವುದೇ ತಪ್ಪೋ ಏನೋ ಅಂತ ಅನ್ನಿಸಿದಾಗ ಎದುರಾಳಿ ಅದನ್ನ ತನ್ನ ಹಠಕ್ಕೆ ನಿಲ್ಲಿಸುವ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾನೆ. ಆದ್ರೆ ನಿಜವಾಗಿ ನಂಬಬೇಕಾದ ಮಾತು ಅಥವಾ ನಾವು ನೆನಪಿಸಿಕೊಳ್ಬೇಕಾದ ಮಾತು ಭಗವಂತನ ನಾಮಸ್ಮರಣೆ, ಕೃಷ್ಣ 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 ಅಂತ 3 ಸರ್ತಿ ಸಾಧ್ಯವಾದಾಗಲೆಲ್ಲ ಹೇಳ್ತಾ ಇದ್ರೆ ಬದುಕಿನಲ್ಲಿ ಎಂತೆಂತೆಂಥದೋ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ಈ ಕಾರಣಕ್ಕಾಗಿ ಭಗವಂತನ ನಾಮಸ್ಮರಣೆ ಮಾಡುವುದನ್ನ ನಿರಂತರ ಬಿಡದೆ ಮಾಡಿದ್ರೆ, ಅದರಲ್ಲೂ ಗೋವಿಂದ, ಕೃಷ್ಣ, ನಾರಾಯಣ ಎಲ್ಲ ಒಂದಲ್ಲ ಒಂದು, ಆದ್ರೆ ಎಲ್ಲ ಕಡೆಯಲ್ಲೂ ತಿಳಿದು ಕಲಿಯುಗದಲ್ಲಿ ಒಂದು ವಿಶೇಷ ಬಲವನ್ನ ಹೇಳಿದ್ದು ಕೃಷ್ಣ ಅನ್ನುವ ನಾಮಕ್ಕೆ. ಎಷ್ಟು ಸಾಧ್ಯವೋ ಅಷ್ಟು ಕೃಷ್ಣ ಅನ್ನುವ ನಾಮಸ್ಮರಣೆ ನಾವು ಮಾಡಿದಾಗ ದಿನಕ್ಕೆ ಸುಮಾರು 8,000 ಸಲ ಕೃಷ್ಣ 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 ಅಂತ ಹೇಳಿದ್ರೆ ಅವನು ಮತ್ತೊಮ್ಮೆ ಹುಟ್ಟುವುದಿಲ್ಲ ಅನ್ನುವಷ್ಟು ಅದಕ್ಕೆ ಮಹತ್ವ ಹೇಳ್ತಾರೆ. ಪ್ರತಿದಿನ ಅದೇನು ಬಾಯಿ ಬಿಟ್ಟು ಜೋರಾಗಿ ಮೈಕಲ್ಲಿ ಹೇಳಬೇಕು ಅಂತಲ್ಲ, ಯಾರಿಗೋ ಪಕ್ಕದವರಿಗೆ ಕೇಳಿ ಇವ್ರು ಕೃಷ್ಣ ಜಪ ಮಾಡ್ತಾರಪ್ಪ ಅಂತ ನಮ್ಮ ನಾವು ಕೂತಲ್ಲಿ ಮನಃಪೂರ್ವಕವಾಗಿ ಭಗವಂತನನ್ನ ಪ್ರಾರ್ಥನೆ ಮಾಡುವ ದೃಷ್ಟಿಯಿಂದ ಅವನ ಅಂತರಂಗದ ಭಾವನೆಯನ್ನ ಕೆರಳಿಸದಂತೆ ನುಡಿದ್ರೆ ಆವಾಗ ನಮ್ಮ ಆಲೋಚನೆ ಹಾಳಾಗದಂತೆ ಅಥವಾ ಹೆದರಿ ಅದರಿಂದ ದೂರ ಆಗದಂತೆ ನಮ್ಮನ್ನ ತಡೆಯುವ ಶಕ್ತಿ ಇರುತ್ತೆ. ಅದನ್ನಾಗಿ ಅದರ ಕಡೆಗೆ ನಾವು ಗಮನ ಕೊಟ್ರೆ ನಾಮಸ್ಮರಣೆಯ ಫಲವನ್ನ ನಾವು ಉಣ್ತೇವೆ. 8,000 ಬಾರಿ ಕೃಷ್ಣ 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 ಕೃಷ್ಣ, ಅದು ಕೃಷ್ಣಾಯ ನಮಃ ಅಂತನೂ ಬೇಕಿಲ್ಲ. ನಾಮಸ್ಮರಣೆ ಅಂದ್ರೆ ಕರೆಯುವುದು ಭಗವಂತನನ್ನ, ಹೇ ರಾಮ, ಹೇ ಗೋವಿಂದ, ಹೇ ಕೃಷ್ಣ, ಹೇ ಅನಂತ, ಹೇ ಕೃಷ್ಣ ಅಂತ ಕರೆಯುವುದರಲ್ಲಿ ಇರುವ ಸೌಖ್ಯವನ್ನ ಅವರು ಅದಕ್ಕೆ ನಮಃ ಅಂತ ಅನ್ನೋದು ಬೇಕಿಲ್ಲ. ನಾನ್ ನಿನ್ನ ದಾಸ ಅಂತ ಮನಸ್ಸಲ್ಲಿ ಇದ್ರೆ ಸಾಕು, ನಾಮಸ್ಮರಣೆ ಮಾಡ್ತಾ ಹೋದ್ರೆ ಬದುಕಿನುದ್ದಕ್ಕೂ ಆ ನಾಮಸ್ಮರಣೆಯಿಂದ ಅವನಿಗೆ ಜೀವನದಲ್ಲಿ ಉನ್ನತಿಗೆ ಸಿಗುತ್ತೆ, ಸರಿಯಾದ ಜ್ಞಾನ ಸಿಗುತ್ತೆ, ಸರಿಯಾದ ಗುರುಗಳು ಸಿಗ್ತಾರೆ, ಸರಿಯಾದ ಜೀವನದ ಧರ್ಮವನ್ನು ಪಾಲಿಸ್ಲಿಕ್ಕೆ ಬೇಕಿರುವಂತಹ ವಾತಾವರಣ, ಗೌರವ, ಸಾಮರ್ಥ್ಯ, ಅಧಿಕಾರ ಎಲ್ಲವೂ ಸಿಗುತ್ತೆ ಅಂತ. ಕೃಷ್ಣ ಶಬ್ದಕ್ಕೆ ಸರ್ವಸ್ವವನ್ನು ಪಡೆಯುವ ತಾಕತ್ತಿದೆ ಅಂತ ಬಹಳ ಬಾರಿ ಪುರಾಣಗಳಲ್ಲಿ, ಬ್ರಹ್ಮಾಂಡ ಪುರಾಣದಲ್ಲಿ, ಬ್ರಹ್ಮ ವೈವರ್ತ ಪುರಾಣದಲ್ಲಿ, ಭವಿಷ್ಯ ಪುರಾಣದಲ್ಲಿ ಒತ್ತು ಕೊಟ್ಟು ಹೇಳ್ತಾರೆ. ಈ ಕಾರಣದಿಂದ ಏನಾಗುತ್ತೆ ಅಂತಂದ್ರೆ, ನಾಮಸ್ಮರಣೆ ಅಂತ ಅನ್ನೋದು ಅಂತಹ ಅನಂತ ಪುಣ್ಯವನ್ನ ನೀಡುತ್ತೆ ಅನ್ನೋದನ್ನ ಹೇಳಿಕ್ಕೋಸ್ಕರ ತಾವತ್ ಕರ್ತುಂನ ಶಕ್ನೋತಿ, ತಾವತ್ ಕರ್ತುಂ ಅಷ್ಟು ಪಾಪ ಮಾಡ್ಲಿಕ್ಕೆ ಅವನಿಗೆ ಸಾಮರ್ಥ್ಯ ಇಲ್ಲ ಅಂದ್ರೆ ನಾಮಸ್ಮರಣೆ ಅಷ್ಟು ಮಹತ್ವದ್ದು ಅಂತ ಹರಿ ಅನ್ನುವ ಶಬ್ದವನ್ನು ನಾವು ಹಿಂದೆ ನಿನ್ನೆ ನೋಡಿದೆವು. ಹರಿ ಶಬ್ದವು ಹಾಗೇನೆ, ಹರಿ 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 ಅಂತ ಪ್ರತಿ ಸಾಲಿನ ಕೊನೆಯಲ್ಲೂ ಪದ್ಯದ ಕೊನೆಯಲ್ಲೂ ಸಂಗೀತಗಾರರು ಕೂಡ ಮತ್ತೆ ಮತ್ತೆ ಆ ನಾಮಸ್ಮರಣೆ ಮಾಡುದು ಹರಿ ಅಂತ ಅವ್ರು ನಿಲ್ಲಿಸುವುದೇ ಹಾಗೆ ನಿಲ್ಲಿಸ್ತಾರೆ. ಅದು ಒಂದು ವಿಶೇಷ ಭಾವವನ್ನ ನಮ್ಮ ಪ್ರಾಚೀನರು ಆಡಿದ್ದನ್ನ ನಾವು ಇವತ್ತು ನೋಡ್ತೇವೆ. ಅಂದ್ರೆ ಆ ರಾಗ ಹೇಳುವಾಗ ಒಂದು ಧೈರ್ಯ ಒದಗಿ ಬರುತ್ತೆ ಅಂತ ಅನ್ನುವ ದೃಷ್ಟಿಯಿಂದ. ಬ್ರಹ್ಮನ ಮತ್ತೆ ಮುಂದಿನ ಮಾತು, ನಹ್ಯ ಪುಣ್ಯವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನಾಂ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ನಹಿ ಅಪುಣ್ಯವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನಾಂ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಮತ್ತೊಂದು ಧೈರ್ಯದ ಮಾತನ್ನು ಹೇಳ್ತಾ ಇದ್ದಾರೆ. ನಮಗೆ ಭಗವಂತನ ನಾಮಸ್ಮರಣೆ ಮಾಡಬೇಕು ಅಂತ ಯಾರಾದ್ರೂ ಹೇಳಿದ್ರು ಕೂಡ ನಿರಂತರ ಮಾಡ್ಲಿಕ್ಕೆ ಆಗತ್ತೆ ಅಂತ ಏನು ನಿಯಮ ಇಲ್ಲ. ಎಷ್ಟು ಹೇಳಿರ್ತಾರೆ ನೋಡಿ, ಇಲ್ಲಿ ಕೃಷ್ಣ ನಾಮಸ್ಮರಣೆ ಮಾಡಿದ್ರೆ ನಿಮ್ಮ ಬದುಕಿನ ಎಲ್ಲಾ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳಿದ್ರು, ಫಸ್ಟ್ ನಂಬಿಕೆ ಬರಲ್ಲ, ಮಾಡಬೇಕು ಅಂತ ಅನ್ಸುದೇ ಇಲ್ಲ. ಮಾಡಬೇಕು ಅಂತ ಯಾರಾದ್ರೂ ಒತ್ತಾಯ ಮಾಡಿ ಹೇಳಿ ಪರಿಸ್ಥಿತಿಯು ಹಾಗೆ ಕಷ್ಟದಲ್ಲಿ ಇತ್ತು ಅಂತಂದ್ರೂ ಕೂಡ ಕೂತ ಮೇಲೆ ಅದು ಮರ್ತು ಹೋಗುತ್ತೆ, ಇನ್ನೇನು ಬೇರೆ ಘಟನೆಗಳು ನೆನಪಾಗ್ತವೆ. ದೇವ್ರು ಇಲ್ಲ, ದಿಂಡ್ರು ಇಲ್ಲ, ಎಲ್ಲ ಸುಮ್ನೆ ಇವರೆಲ್ಲ ಪುರೋಹಿತಶಾಹಿ ವರ್ಗದವರು, ಅದೊಂದು ಕೆಟ್ಟ ಶಬ್ದ ಬಿಟ್ಟು ಹೋಗಿದ್ದಾರೆ ನಮ್ಗೆ. ಅಂತಹ ವರ್ಗದವರು ಅವರ ಹೊಟ್ಟೆಪಾಡಿಗೋಸ್ಕರ ಇದನ್ನೆಲ್ಲ ಮಾಡಿದ್ದು. ಕೃಷ್ಣನಾಮ ಸ್ಮರಣೆ ಮಾಡುವುದಕ್ಕೂ ಪಾಪ ಹೋಗುವುದಕ್ಕೂ ನಾವು ಸುಖ ಪಡೋದಕ್ಕೂ ಏನ್ರಿ ಸಂಬಂಧ? ಕೂತು ಅಷ್ಟೊತ್ತು ಟೈಮ್ ವೇಸ್ಟ್ ಮಾಡಿದ್ದಾಯ್ತು, ಆ ಸಮಯದಲ್ಲಿ ದುಡಿದಿದ್ರೆ ಒಂದು 10 ರೂಪಾಯಿ ಬರ್ತಿತ್ತು. ಅದಾಗಿ ನಾವು ದುಡಿಯುವ ಕೈಗಳಿಗೆ ಬೆಲೆ ಕೊಡ್ಬೇಕು ಹೊರತು ಮಂತ್ರ ಹೇಳುವ ಮಾಯಿಗಳಿಗಲ್ಲ ಅಂತೆಲ್ಲ ಶ್ಲೋಕಗಳನ್ನ ಬೋರ್ಡ್ ಅಲ್ಲಿ ಹೆಣೆ ಮೇಲೆ ಟಿ ಶರ್ಟ್ ಮೇಲೆ ಹಾಕೊಂಡು ಓಡಾಡ್ತಾ ಇದ್ರೆ ಅಂಥವರಿಗೆ ಎಷ್ಟು ನೀವು ಬಿಡಿಸಿ ಹೇಳಿ ನಿಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ. ಅಪುಣ್ಯವತಾಂ, ಯಾರ ಬದುಕಿನಲ್ಲಿ ಭಗವಂತನ ನಾಮಸ್ಮರಣೆಯನ್ನ ನಾವು ನಡೆಸಬೇಕು, ನಡೆಸಬಹುದು, ನಡೆಸಿದ್ರಿಂದ ನನ್ನ ಜೀವನಕ್ಕೆ ಏನೋ ಒಂದು ಸರಿಯಾದ ಆಶ್ರಯ ಸಿಗುತ್ತೆ ಅಂತ ನಂಬಿಕೆ ಇಲ್ಲವೋ, ಮೂಢಾನಾಂ ಅಪುಣ್ಯವತಾನ್ ಮೂಢಾನಾಂ ಕುಟಿಲಾತ್ಮನ. ಇನ್ನು ಕೆಲವೊಂದ್ಸರ್ತಿ ತಿಳಿಯದೆ ಅಜ್ಞಾನದಿಂದ ಅದನ್ನು ಬಿಟ್ಟಿರ್ತಾರೆ. ಉಳಿದವ್ರು ಮಾಡ್ತಾ ಇದ್ರು ಕೂಡ ಅದನ್ನ ವಿರೋಧಿಸಲ್ಲ, ನನಗೆ ಯಾಕೋ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೆ ಯಾವಾಗ ಅವರು ತೀವ್ರವಾದ ಒಂದು ಸಮಯ ಬಂದಾಗ ದೇವರೇ ಈ ಜಗತ್ತಿನ ಎಲ್ಲಾ ನಮ್ಮ ಲಾಜಿಕ್ ಗಳನ್ನು ಮೀರಿದ ಒಂದು ಘಟನೆಯನ್ನು ನಮ್ಮ ಅವನ ಲೆಕ್ಕಾಚಾರದಲ್ಲಿ ಅದು ಮಾಯ ಅಲ್ಲ, ನಮ್ಮ ಲೆಕ್ಕಾಚಾರದಲ್ಲಿ ನಾವು ಹೇಳುದು ಮಂಗಮಾಯ ಅಂತ. ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಹೇಗಾಯ್ತು? ಹಾಗೆ ಎಷ್ಟೋ ಘಟನೆಗಳನ್ನ ನಾವೇ ನೋಡಿರ್ತೇವೆ. ಆ ಕಿಟಲು ಬಾಗಿಗೆ ಏನೋ ಮಾತಾಡ್ಬೇಕು ಅಂತ ಬರ್ತಾನೆ ಒಬ್ಬ. ಆಗ ಅವನ್ ಕೂತಿದ್ದವನ್ ಕಿಟಕಿ ಬಾಗಿಲು ತೆಗಿ ಅಂತಾನೆ. ಕಿಟಕಿ ಬಾಗಿಲು ತೆಗಿಲಿಕ್ಕೆ ಹೋದಾಗ ಮೇಲಿದ್ದು ಎಳ್ದ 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 ಏನ್ ಮಾಡಿದ್ರು ಬಾಗಿಲು ತೆಗಿಲಿಕ್ಕೆ ಬರ್ಲಿಲ್ಲ. ಅಂದ್ರೆ ನೀನ್ ನನ್ನನ್ನು ಮಾತಾಡ್ಬೇಡ, ಬಾಗಿಲು ತೆಗಿಬೇಡ, ಬಾಗಿಲು ತೆಗಿಲಿಕ್ಕೆ ಬರ್ಲಿಲ್ಲ ಅಂದ್ರೆ ನನ್ನನ್ನು ಮಾತಾಡ್ಲಿಕ್ಕೆ ನೀನ್ ಅವಕಾಶ ಕೊಡುದಿಲ್ಲ ಅಂತ ಅರ್ಥ ಅಲ್ವಾ ಅಂತ ಬೈಲಿಕ್ಕೆ ಶುರು ಮಾಡ್ತಾನೆ. ನಾನು ಎಷ್ಟು ಸರ್ತಿ ನಿನ್ನ ಹತ್ರ ಏನೋ ಕೇಳ್ಕೋಬೇಕು ಅಂತ ಅನ್ಕೊಳ್ತೇನೆ, ನೀನ್ ನನ್ಗೆ ಅವಕಾಶನೇ ಕೊಡಲ್ಲ. ಎಲ್ಲ ಅವನು ಅವನ ತಲೆಯಲ್ಲಿ ಇದ್ದಿದ್ದೆಲ್ಲ ಹೇಳ್ಬಿಡ್ತಾನೆ. ಆ ಪುಣ್ಯಾತ್ಮ ಬಾಗಿಲು ತೆಗಿ ಅಂತ ಹೇಳಿದವನು ಬಂದ, ಕೆಳಗೆ ಇನ್ನೊಂದು ಬೋಲ್ಟ್ ಇತ್ತು ಅಡ್ಡದಲ್ಲಿ, ಅದನ್ನ ತೆಗೆದ, ಬಾಗಿಲು ತೆಗೆದ. ಆ ಮುಂದಿನ ಘಟನೆಯನ್ನ ಗಮನಿಸದವನಿಗೆ ಮಾತಾಡ್ಬೇಕು ಅಂತ ಬಂದಾಗ ಮಾತಾಡ್ಬೇಡ ನೀನ್ ನನ್ನ ಹತ್ರ, ಹೋಗ್ ಬಾಗಿಲು ತೆಗಿ ಅಂತ ಹೇಳುದ್ರ ಮೂಲಕ ಬಾಗಿಲು ತೆಗಿಲಿಕ್ಕೆ ಬರ್ಲಿಲ್ಲ ಅಂದ್ರೆ ನೀನು ಬಾಯಿ ತೆಗಿಬೇಡ ಅಂತ ಅರ್ಥ ಅಂತ ಅವನು ಮಾಡ್ಕೊಂಡದ್ದನ್ನ ಕೇಳಿಸ್ಕೊಂಡಾಗ ಹೌದು ಅಂತಾನೆ ನಾವು ಅನ್ಕೋಬೇಕು. ಅವನ ಜೀವನದಲ್ಲಿ ದೇವರ ನಾಮಸ್ಮರಣೆ ಮಾಡುವಾಗ ಏನೋ ಒಂದು ದುರ್ಘಟನೆ ನಡೆಯುತ್ತೆ. ನೋಡಿ, ನಾನು ನಾಮಸ್ಮರಣೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ್ಲೂ ನನಗಿಂತ ದುರ್ಗತಿನೇ ಆಯ್ತು, ಆದ್ರಿಂದಾಗಿ ಈ ನಾಮಸ್ಮರಣೆಯಿಂದ ಏನೋ ಮೋಕ್ಷ ಅದು ಇದು ಎಲ್ಲ ಬರೀ ಸುಳ್ಳು ಡೋಂಗಿ ಅಂತ ಉಪನ್ಯಾಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವನಿಗೆ ತಲೆನೇ ಹೋಗ್ಬೇಕಿತ್ತು. ಆ ತಲೆ ಹೋಗುದ್ರ ಬದಲು ಆ ನಾಮಸ್ಮರಣೆಯಿಂದ ಏನಾಯ್ತು ಅಂತಂದ್ರೆ ಅವನಿಗೆ ಕಿವಿಯ ಬದಿಗೆ ಒಂದು ಏಟಾಗಿ ತಲೆ ತಿರುಗಿ ಬಿದ್ದು ಆ ಮರಣಯಾತನೆಯನ್ನೇ ಏನು ಹೊಂದಬೇಕಿತ್ತು ಅದನ್ನ ಬರೀ ಕಿವಿಯ ನೋವಿನಿಂದಲೇ ಅನುಭವಿಸಿ ಮುಗಿಸಿದ. ಒಂದು ಪ್ರಾರಬ್ಧ ಕರ್ಮ ಮುಗೀತು. ಭಗವಂತನ ಲೆಕ್ಕಾಚಾರದಲ್ಲಿ ಅವನಿಗೆ ಮಾಡಿದ್ದು ಒಳ್ಳೇದು. ಆದ್ರೆ ಈ ಸಜ್ಜನನಿಗೆ ತನಗೆ ಇನ್ನೂ ದೊಡ್ಡ ಅಪಾಯ ಇತ್ತು ಅಂತ ಗೊತ್ತಿಲ್ಲದೆ ಇರುವುದರಿಂದ ರಾಮನ ಮಾತು ಕೇಳಿ ಈ ರೀತಿಯಾಗಿ ಪರಮಾತ್ಮನ ಅಂದ್ರೆ ಲೋಕದ ಮಾತು ಕೇಳಿ ಪರಮಾತ್ಮನ ಬಗ್ಗೆ ಸಂದೇಹ ಪಡುವ ಅಥವಾ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಅದನ್ನು ಬಿಟ್ಟು ಬಿಡುವ ಮೌಢ್ಯ, ಕುಟಿಲಾತ್ಮಕತೆ, ಕೆಟ್ಟ ಮನಸ್ಸಿನ ಸ್ವಭಾವದವರು ಅಂತ ಏನಿದ್ದಾರೋ ಅವರು ಯಾವತ್ತೂ ಕೂಡ ದೇವರನ್ನು ಹೊಂದೋದು ಸಾಧ್ಯ ಇಲ್ಲ. ಅಂತಹ ಭಕ್ತಿ ಪಡೆಯುವುದು ಕೂಡ ತುಂಬಾ ಕಷ್ಟ. ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ನಮ್ಮಲ್ಲಿ ಒಳ್ಳೆ ಪುಣ್ಯ ಇದ್ರೆ ಮಾತ್ರ ಕೃಷ್ಣ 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 ಅಂತ ಹೇಳುವಾಗ ಭಕ್ತಿ ಬರುತ್ತೆ, ಗೋವಿಂದ ಅಂತ ಹೇಳುವಾಗ ಮತ್ತೆ ಮತ್ತೆ ಸ್ಮರಣೆ ಬರುತ್ತೆ. ಗೋವಿಂದ ಅಂತ ಬಾಯಿ ಬಿಟ್ಟು ನಾಲ್ಕು ಜನ ಇರ್ಬೇಕಾದ್ರೂ ಕೂಡ ಗೋವಿಂದ ಅನ್ನಿ ಗೋವಿಂದ ಅಂತ ಹೇಳುವ ಧೈರ್ಯ ಬರುತ್ತೆ. ಇಲ್ಲ ಅಂದ್ರೆ ನಾನು ಗೋವಿಂದ ಅಂತ ಹೇಳಿದ್ರೆ ಏನ್ ಅನ್ಕೋತಾರೋ ಏನೋ, ಬಿಟ್ಟೆ, ಕೀರ್ತನೆ ಮಾಡ್ಲಿಲ್ಲ. ಅಲ್ಲ ಗೋವಿಂದ ಅಂತ ಅನ್ಬೇಕಿತ್ತು, ಹೇಳಿದರೆ ನಾಲ್ಕು ಸಲ ಮಾಡಿ ನಿಮ್ಮ ನಿಮ್ಮ ಸಮಯವನ್ನು ನೋಡ್ಕೊಂಡು ಹೇಳ್ಕೊಳ್ಳಿ ಅಂತ. ಆದ್ರೆ ಯಾವುದನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮೈ ಈಗ ಮೊದಲಿನ ಹಾಗೆ ಹೋಗ್ತಾ ಇಲ್ಲ. ಅದು ಒಂದು ರೀತಿ ಒಳ್ಳೆ ಸೈನು ಹೌದು, ಪರಮಾತ್ಮನ ಎಚ್ಚರವೂ ಹೌದು. ಆದ್ರೆ ಅದು ಉಳಿಯದೆ ಕೇವಲ ಸ್ಮರಣೆನೂ ಇಲ್ಲ, ಕೀರ್ತನೆನೂ ಇಲ್ಲ, ನೆನಪು ಮತ್ತೆ ಹೇಳು, ಶ್ರವಣ ಮನನ ಕೀರ್ತನ. ಈ ಶ್ರವಣ ಮನನ ಕೀರ್ತನಗಳಂತಹ ಯಾವುದೇ ಸಂಗತಿಗಳಿಲ್ಲದೆ ಪರಮಾತ್ಮನ ನಾಮಸ್ಮರಣೆ ಎಷ್ಟೇ ಜೋರಾಗಿ ಮಾಡಿದ್ರು ಕೂಡ, ಕೀರ್ತನೆ ಅಂದ್ರೆ ಕೇವಲ ಹೇಳುವುದು ಮಾತ್ರ ಅಲ್ಲ, ಅದು ಹೇಳುವುದರಲ್ಲಿ ಸಂಶಬ್ದೆ ಅಂತಿದೆ. ಒಂದು ಆತ್ಮೀಯತೆ, ಪುಣ್ಯ, ಪಾಪದ ಭಯ, ಪರಮಾತ್ಮನ ಪ್ರೀತಿ ಇತ್ಯಾದಿಗಳಿದ್ದಾಗ ಅದು ಪುಣ್ಯವನ್ನ ತಂದುಕೊಡುತ್ತೆ. ಭಕ್ತಿರ್ಭವತಿ ಗೋವಿಂದೆ, ಆ ಜ್ಞಾನ ಭಕ್ತಿಯನ್ನು ಹುಟ್ಟಿಸುತ್ತೆ. ಆದ್ರೆ ಅಪುಣ್ಯವತ ನ ಭಕ್ತಿರ್ಭವತಿ, ಅಪುಣ್ಯವಂತರ ಮನಸ್ಸಿಗೆ ಈ ಭಕ್ತಿ ಅಂತ ಅನ್ನೋದು ಜೀವನದ ಒಂದು ಯುಕ್ತಿ ಅಂತ ಅವರಿಗೆ ಅನ್ಸುದೇ ಇಲ್ಲ. ಅಂದಾಗಿ ಅವತ್ತವತ್ತೇ ಕೆಲವೊಂದ್ಸರ್ತಿ ನಿಯಮ ಮುರಿದು ಹೋಗಿ ಏನೇನೋ ಅನರ್ಥಗಳು ಉಂಟಾಗುವ ಸಾಧ್ಯತೆಯೂ ಇರುತ್ತೆ. ಆದ್ರಿಂದ ಸ್ಮರಣಂ, ದೇವರ ನೆನಪಾಗತ್ತೆ ಅಂದ್ರೆ ನಾವು ಹಿಂದಿನ ಅಥವಾ ಜನ್ಮದಲ್ಲೋ ಅಥವಾ ಈ ಇವತ್ತು ನೋಡಿದ್ದಾಯ್ತು. ಇನ್ನೊಂದು ಶ್ಲೋಕ ನೋಡಿ ಬಿಡೋಣ ಅಲ್ವಾ? ತದೈವ ಪುರುಷೋ ಮುಕ್ತೋ ಜನ್ಮ ದುಃಖ ಜರಾದಿಭಿ ಜಿತೇಂದ್ರಿಯೋ ವಿಶುದ್ಧಾತ್ಮ ಯದೈವ ಸ್ಮರತೆ ಹರಿಂ. ತದೈವ ಪುರುಷೋ ಮುಕ್ತಃ ಭವತಿ, ಯಾವುದರಿಂದ? ಜನ್ಮ ದುಃಖ ಜರಾದಿಭಿಹಿ. ಹೇಗೆ? ಜಿತೇಂದ್ರಿಯನಾಗಿ ವಿಶುದ್ಧಾತ್ಮನಾಗಿ ಯದಾ ಹರಿಂ ಸ್ಮರತೆ. ಎಷ್ಟು ಧೈರ್ಯದ ಮಾತುಗಳನ್ನು ಆಡ್ತಾರೆ. ದೇವರ ನಾಮಸ್ಮರಣೆ ಮಾಡಿ, ದೇವರ ಆಲೋಚನೆಯಲ್ಲಿ ತೊಡಗಿ ಅನ್ನುವ ಯದೈವ ಸ್ಮರತೆ, ಯಾವಾಗ ಭಗವಂತನ ಸ್ಮರಣೆ ಬರುತ್ತೋ, ಜಿತೇಂದ್ರಿಯೋ ವಿಶುದ್ಧಾತ್ಮ ಯದೈವ ಸ್ಮರತೆ ಹರಿಂ, ಇಂದ್ರಿಯ ಜಯ ಸಂಪಾದಿಸ್ಲಿಕ್ಕೆ, ಮನಸ್ಸಿನ ಶುದ್ಧಿಗೆ, ಜನ್ಮ ದುಃಖ ಜರ ಮೊದಲಾದ ಬಿಡದ ಸಾಂಸಾರಿಕ ತಾಪತ್ರಯದ ಪೂರ್ಣ ವಿರಾಮವಾಗಿ ಜಿತೇಂದ್ರಿಯನಾಗಿ ಸಾಧಕ ತನ್ನ ಮನೆ ಮನಸ್ಸು ಎಲ್ಲವನ್ನು ಕೂಡ ಅಲಂಕರಿಸ್ತಾ ಹೋಗ್ತಾನೆ. ಇದು ಅವನ ಶ್ರೇಯಸ್ಸಿಗೆ ಕಾರಣ ಆಗುತ್ತೆ. ಯದಾ ಹರಿಂ ಸ್ಮರತೆ ತದೈವ ಭವತಿ, ಯದೈವ ಸ್ಮರತೆ ಹರಿಂ, ನಿರಂತರವಾಗಿ ಹರಿಯ ಆರಾಧನೆಯಿಂದಲೇನೆ ಮೋಕ್ಷ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ರು. ಇದು ಕೂಡ ಅಂದ್ರೆ ಈ ಮಾತು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಸಿಚುವೇಶನ್ ಅಲ್ಲಿ ಬಂದಿದೆ. ಅವರ ಶಿಷ್ಯರ ಪರಂಪರೆಯಲ್ಲೂ ಕೂಡ ತಮ್ಮ ತಮ್ಮ ಗುರುಗಳನ್ನ ಕಾಣುವಂತಹ ಪ್ರಯತ್ನವನ್ನ ಅವ್ರು ಮಾಡುವುದು ನಾವು ನೋಡ್ತೇವೆ. ಆದ್ರೆ ಪಡೆಯಬೇಕಾದ ಮಹಾತತ್ವ ತದೈವ ಪುರುಷೋ ಮುಕ್ತೋ ಭವತಿ ಯದೈವ ಸ್ಮರತೆ ಹರಿ. ತುಂಬಾ ಚೆನ್ನಾಗಿದೆ. ಯಾವಾಗ ಭಗವಂತನ ಸ್ಮರಣೆ ಅನ್ನೋದು ಮುಕ್ತವಾಗಿ, ಅಂದ್ರೆ ಹಿಂದೆ ಪುಣ್ಯ ಇದ್ರೆ ಮಾತ್ರ ಸ್ಮರಣೆ ಬರುತ್ತೆ, ಪುಣ್ಯ ಇಲ್ಲದೆ ಇದ್ರೆ ಸ್ಮರಣೆ ಬರಲ್ಲ ಅನ್ನೋ ಮಾತು ಹೇಳಿದ್ರು. ಸ್ಮರಣೆ ಮಾಡುವುದ್ರಿಂದ ಮುಂದೆ ಬೆಲೆ ಏನು, ಮತ್ತೆ ಅದರ ಬಲ ಏನು, ಮತ್ತೆ ಅದರ ಸಾಮರ್ಥ್ಯ ಏನು? ಜಿತೇಂದ್ರಿಯನಾಗ್ತಾನೆ, ಇಂದ್ರಿಯಗಳ ಗೆಲುವನ್ನ ಸಂಪಾದಿಸುವುದರ ಜೊತೆಗೆ ಮನಸ್ಸು ಶುದ್ಧವಾಗುತ್ತೆ. ಮುಖ್ಯವಾಗಿ ಪಾಪದ ಸಂಕೋಲೆ, ಜನ್ಮ ದುಃಖ ಜರ, ಹುಟ್ಟುವಿಕೆ, ಮತ್ತೆ ಮತ್ತೆ ಅಪಾಯಗಳು ಬರುತ್ತೆ ಅನ್ನುವ ಭಯದಿಂದ ಬದುಕುವುದು, ಮತ್ತು ಮುದಿತನ, ಸಾವನ್ನು ಕೊನೆಗಿದ್ದಂತೆ. ಈ ನಾಲ್ಕೈದು ತರದ ಜೀವನದ ಅವಿನಾಭಾವವಾದ ದುಃಖಗಳನ್ನೆಲ್ಲವನ್ನು ಕೂಡ ನಾರಾಯಣನ ಸ್ಮರಣೆಯಿಂದ, ಹರಿಯ ಸ್ಮರಣೆಯಿಂದ, ಕೃಷ್ಣನ ನೆನಪಿನಿಂದ ಕಳೆದು ಹೋಗುತ್ತೆ. ಆ ಸ್ಮರಣೆ ಮಾಡಿದರೆ ಅಷ್ಟು ಪಾಪ ಮಾಡ್ಲಿಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ಲ ಅನ್ನುವಷ್ಟು ಆ ನಾಮಕ್ಕೆ ಬಲ ಇದೆ, ಮಾಡಿ ಅಂತ ಹೀಗೆ ಉಪದೇಶ ಮಾಡ್ತಾರೆ. ಈ ಸಂಗತಿಯನ್ನ ನಿತ್ಯದಲ್ಲಿ ಶ್ರದ್ಧೆಯಿಂದ ಸ್ವಲ್ಪ ಹೊತ್ತಾದರೂ ಅನುಷ್ಠಾನಕ್ಕೆ ತಂದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಗಿಸ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.